ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪನವ್ರು ಮಾಡ್ತಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ಗಿಡಮೂಲಿಕೆ ಅಂದರೆ ತುಂಬ ಅದ್ಭುತವಾದಂಥ ಗಿಡಮೂಲಿಕೆ, ಪ್ರತಿನಿತ್ಯ ನಾವು ಬಳಸುವಂಥ ಗಿಡಮೂಲಿಕೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂಥದ್ದು ಅಂದರೆ ಕರಿಬೇವು, ಕರಿಬೇವಿನ ಸೊಪ್ಪು, ಕರಿಬೇವು ಹೂವು ಅಂತಾರೆ ಸಿಟಿಲಿ, ಕರಿಬೇವಿನ ಸೊಪ್ಪು ಅಂತೀವಿ, ಕರಿಬೇವಿನ ಗಿಡ, ಕರಿಬೇವಿನ ಮರ ಇರಲಿ, ಕರಿಬೇವು. ಕರಿಬೇವಲ್ಲಿ ಅಂಥದ್ದೊಂದು ಮಹಾತ್ಮ ಏನಿದೆ ಅಂತ ಇವತ್ತು ತುಂಬ ಅದ್ಭುತವಾದ ಒಂದು ಮಹಾತ್ಮ ಇದೆ. ಇದರಲ್ಲಿ ತುಂಬ ವಿಶೇಷವಾದಂಥ ಶಕ್ತಿ, ಅಷ್ಟೊಂದು ಪವರ್ಫುಲ್ ಇದರಲ್ಲಿ ಗಿಡಮೂಲಿಕೆಯಲ್ಲಿರುವಂಥ ಕರಿಬೇವಿನ ಸೊಪ್ಪಲ್ಲಿ. ಈ ಕರಿಬೇವಿನ ಸೊಪ್ಪು ಏನಕ್ಕಪ್ಪ ಆ ಥರದ್ದೊಂದು ಆಗುತ್ತೆ ಅಂದರೆ, ಇವತ್ತು ಆಗಿನ ಕಾಲದಲ್ಲಿ ನಾವು ಸಾಂಬಾರ್ಗೆ ಹಾಕ್ತಾಯಿದ್ವಿ, ಏನಕ್ಕೆ ಒಗ್ಗರಣೆಗೆ ಹಾಕ್ತಾರೆ, ಏನಕ್ಕೆ ಹಾಕ್ತಾರೆ, ಚಿತ್ರಾನ್ನಕ್ಕೆ ಹಾಕ್ತಾರೆ, ಎಲ್ಲದಕ್ಕೂ. ಸ್ವಲ್ಪ ಜನ ವಡೆ ಬೋಂಡಕ್ಕೂ ಕರಿಬೇವಿನ ಸೊಪ್ಪು ಹಾಕ್ತಿರ್ತಾರೆ. ಅಂಥದ್ರಲ್ಲಿ ಇದರಲ್ಲಿ ತುಂಬ ಮನುಷ್ಯನಿಗೆ ಎಷ್ಟೊಂದು ಗುಣ ಇದೆ. ಹೇಳ್ತಾರೆ ದೊಡ್ಡವರು, ಕರಿಬೇವಿನ ಸೊಪ್ಪು ತಿಂದರೆ ಕಣ್ಣಿಗೆ ಒಳ್ಳೇದು ಅಂತ. ಕಣ್ಣಿಗೂ ಒಳ್ಳೇದು. ಕಣ್ಣಿಗೆ ಯಾಕಪ್ಪ, ಕಣ್ಣು ಏನಾದರೂ ಇನ್ಫೆಕ್ಷನ್ ಆಗಿದರೆ, ಕಣ್ಣುಗಳು ಇನ್ಫೆಕ್ಷನ್ ಆಗಿದ್ರೆ, ಆ ಕಣ್ಣಿನಲ್ಲಿ ಗಾಯಗಳಾಗಿದ್ದರೆ, ಗೀಜೆಗಳು ಬರ್ತಾವಲ್ಲ, ಕೆಂಪು ರೆಡ್ ಕಲರ್ ಆಗೋದು, ಅಂಥದಕ್ಕೂ ಕರಿಬೇವಿನ ಸೊಪ್ಪು ತಿಂದರೆ ದೊಡ್ಡವ್ರು ಹೇಳ್ತಾರೆ, ಈ ಕರಿಬೇವಿನ ಸೊಪ್ಪು ತಿನ್ನಲ್ಲ ಮಗ, ಕಣ್ಣಿಗೆ ಒಳ್ಳೇದು ಅಂತಾರೆ. ಕಣ್ಣಿಗೂ ಒಳ್ಳೇದು. ಅದಕ್ಕಿಂತ ಇನ್ನೊಂದು ತುಂಬ ಒಳ್ಳೇದೇನಪ್ಪ ಅಂದರೆ, ಇದರಲ್ಲಿ ಹೊಟ್ಟೆನಲ್ಲಿ ಅಲ್ಸರ್ ಆಗಿದೆ ಅಂತ ಹೇಳ್ತಾರೆ. ಯಾಕಂದರೆ ಗ್ಯಾಸ್ಟ್ರಿಕ್ ಆಗಿ, ಈ ಕರಳು ಇನ್ಫೆಕ್ಷನ್ ಆಗಿ ಅಲ್ಸರ್ ಆಗಿದೆ, ಇಲ್ಲೆಲ್ಲ ಗಾಯಗಳಾಗ್ಬಿಟ್ಟೈತೆ ಅನ್ನೋರಿಗೆ ತುಂಬ ಹೊಟ್ಟೆ ಒಳಗೆ ಹುಣ್ಣಾಗಿರುತ್ತಲ್ಲ, ಎಷ್ಟೇ ಹುಣ್ಣಿರಲಿ, ಎಷ್ಟೇ ಗಾಯ ಇರಲಿ, ಈ ಕರಿಬೇವಿನ ಸೊಪ್ಪಿಂದ ತುಂಬ ಅದ್ಭುತವಾದಂಥ ಒಂದು ಕೆಲಸ ಈ ಕರಿಬೇವಿನ ಸೊಪ್ಪು ಮಾಡುತ್ತೆ. ತುಂಬ ವಿಶೇಷವಾದ ಶಕ್ತಿ ಇದರಿಂದ. ಯಾಕಪ್ಪ ಅಂದರೆ ಆಗಿನ ಕಾಲದಲ್ಲಿ ಖಾರದ ಪುಡಿ ಮಾಡಿಸೋರು ಆಗ್ತಾಯಿದ್ರೆ, ಈ ಖಾರದ ಪುಡಿಗೆ ನೋಡ್ರಿ, ಕೇಳ್ರಿ, ಹಳ್ಳಿಗಳಲ್ಲಿ ಖಾರದ ಪುಡಿ ಮಾಡಿಸ್ಬಿಟ್ರೆ ಖಾರದ ಪುಡಿಗೆ ಕರಿಬೇವಿನ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ರು. ಯಾಕೆಂದರೆ ಖಾರ ಹೊಟ್ಟೆ ಒಳಗೆ ಸೇರಿದಾಗ ಕರಿಬೇವಿನ ಸೊಪ್ಪು ಅದರಲ್ಲಿ ಮಹಾತ್ಮ ಇದ್ದಾಗ ಅದನ್ನು ಅಲ್ಸರ್ ಮಾಡೋಕೆ ಬಿಡಲ್ಲ, ಗಾಯ ಆಗಕ್ಕೆ ಬಿಡಲ್ಲ. ಕರಿಬೇವಿನ ಸೊಪ್ಪಲ್ಲಿ ಅಷ್ಟೊಂದು ಶಕ್ತಿ ಇದೆ ಅಂತ ಹಾಕ್ತಾಯಿದ್ರು. ಇದನ್ನು ಏನು ಮಾಡ್ಕೋಬೇಕಪ್ಪ ಅಂದರೆ, ಆ ಥರ ಅಲ್ಸರ್ ಆಗಿರೋರು, ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ಒಳಗೆ ಗಾಯ ಹುಣ್ಣಾಗಿರೋರು, ಇಲ್ಲೆಲ್ಲ ಶ್ವಾಸಕೋಶದಲ್ಲಿ ಹುಣ್ಣಾಗಿರೋರೆಲ್ಲ ಏನು ಮಾಡಬೇಕು ಅಂದರೆ, ಇದನ್ನು ಅನ್ನನಾಳದಲ್ಲಿ ಹುಣ್ಣಾಗಿರ್ತವೆ ಒಬ್ಬೊಬ್ರಿಗೆ, ಅಂಥವರೆಲ್ಲ ಇದನ್ನ ಏನೂ ಮಾಡಬೇಡ್ರಿ. ನೋಡಿ, ಸಿಂಪಲ್ಲಾಗಿ ಒಂದು ಇಷ್ಟು ಸೊಪ್ಪನ್ನ ಡೈಲಿ ನೈಟ್ ಏನು ಮಾಡ್ಬಿಟ್ಟು ಇಷ್ಟು ಸೊಪ್ಪು ನೋಡಿ, ಇಷ್ಟೇ ಸಾಕು. ಇಷ್ಟನ್ನ ಏನು ಮಾಡಬೇಕು ಅಂದರೆ, ಒಂದು ಮಿಕ್ಸಿಗೋ ಒಂದು ಕಲ್ಲಲ್ಲೋ ಹರ್ಕೊಳ್ಳಿ. ಹರ್ಕೊಬಿಟ್ಟು ಒಂದು ಲೋಟ ಹಾಲು ತೊಗೊಳ್ಳಿ. ಒಂದು ಲೋಟ ಹಾಲು ತೊಗೊಬಿಟ್ಟು ಏನು ಮಾಡಬೇಕು, ಚೆನ್ನಾಗಿ ಹರ್ಕೋಬೇಕು. ಇದನ್ನು ಹರ್ಕೊಂಡ್ಮೇಲೆ ಏನಾಗುತ್ತೆ ಅಂದರೆ ನಿಮ್ಗೆ ತೋರಿಸಿ ನೋಡಿ, ಈ ಥರ ಹರ್ಕೋಬೇಕು ನೋಡಿ, ಇಲ್ಲಿ ಪೇಸ್ಟ್ ಮಾಡಿ ಮಡಗಿದ್ದು ಈ ಥರ ಹರ್ಕೋಬೇಕು. ಇದನ್ನ ಏನು ಮಾಡಬೇಕಪ್ಪ ಅಂದರೆ ನೋಡಿ ಸ್ನೇಹಿತರೆ, ಈ ಥರದ್ದು ಒಂದು ಲೋಟ ಹಾಲು ತೊಗೊಳ್ಳಿ, ಒಂದು ಅರ್ಧ ಲೋಟ ಸಾಕು. ತೊಗೊಂಡು ನೋಡಿ, ಹರ್ಕೊಂಡಿರ್ತೀವಲ್ಲ ಇದನ್ನು ಇಲ್ಲಿ ನೋಡಿ, ಇದನ್ನ ಒಳಗಡೆ ಹಾಕ್ಬೇಕು. ಇದನ್ನ ಕಲಸಿದ್ರೆ ನಿಮಗೆ ಒಳಗಡೆ ಸೊಪ್ಪು ಇರುತ್ತೆ. ಅದು ನಾವು ಹರ್ಕೊಂಡಿರ್ತೀವಲ್ಲ ಕರ್ಬೇವಿನ ಸೊಪ್ಪು, ಇದನ್ನ ಹರ್ಕೊಂಡಿರುತ್ತೆ. ಇದನ್ನ ಏನು ಮಾಡಬೇಕು ಅಂದರೆ, ಒಂದು ಚಿಟಿಕೆ ಗಾತ್ರ, ಒಂದೇ ಒಂದು ಚಿಟಿಕೆ, ಒಂದು ಕಾಲು ಸ್ಪೂನು, ಅದಕ್ಕಿಂತ ಕಮ್ಮಿ ಜೀರಿಗೆ, ಜೀರಿಗೆನ ಒಳಗಡೆ ಹಾಕೋಬೇಕು. ಎರಡನ್ನೂ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಏನು, ಕರ್ಬೇವಿನ ಸೊಪ್ಪು, ಜೀರಿಗೆ ಎರಡನ್ನೂ ಹಾಕಿ ಪೇಸ್ಟ್ ಮಾಡಿಕೊಂಡು ಇದನ್ನು ನೈಟಲ್ಲಿ ನೀವೇನು ಮಾಡಬೇಕು ಅಂದರೆ, ಮಲ್ಕೊಳ್ಳೋಕ್ಕಿಂತ ಮೊದಲು ಹೇಳ್ತೀನಿ ತೋರ್ಸಪ್ಪ ಇಲ್ಲಿ. ಇದನ್ನು ಚಿತ್ರ ಕಲಸ್ಬಿಟ್ಟು ಮಡಗ್ಬಿಡಿ.
ನೈಟಲ್ಲಿ ಹಾಕ್ಬಿಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಬೆಳಗಿನ ಜಾವ ಎದ್ದು ಬ್ರಷ್ ಮಾಡಿಕೊಂಡು ಖಾಲಿ ಹೊಟ್ಟೆಲಿ 6 ಗಂಟೆಗೆ ಎದ್ದು ಇದನ್ನ ಕಲಸಿ ಮಡಗಿರ್ತೀವಲ್ಲ ಇದನ್ನ ಖಾಲಿ ಹೊಟ್ಟೆಲೆ ಕುಡ್ಕೊಬಿಡ್ರಿ. ಕುಡ್ಕೊಂಡಾದ್ಮೇಲೆ ನೀವು ಕಾಫಿನೋ ಟೀನೋ ನೀವೇನೋ ಮಾಡ್ಕೊಬನ್ನಿ. ವಾರಕ್ಕೆ ಒಂದು ಎರಡೆರಡು ಸರಿ ಕುಡೀರಿ ಸಾಕು. ಒಂದು 2 ತಿಂಗಳು ಅದು ಒಂದು ನೀವು ಸಡನ್ಲಿ ಕುಡಿದ ತಕ್ಷಣ ಗಿಡಮೂಲಿಕೆ ವಾಸಿ ಆಗಲ್ಲ, ಏನು ತಲೆನೋವು ಮಾತ್ರ ಎಲ್ಲ ತಿಂದ್ಬಿಟ್ಟ ತಕ್ಷಣ ಸಾಲ್ಡನು. ಒಂದು 2 ತಿಂಗಳ ಕಾಲ ಕುಡ್ಕೊಬರ್ಬೇಕು. ವಾರಕ್ಕೆ ಒಂದು 3 ಸತಿ ಕುಡೀರಿ. 2 ತಿಂಗಳ ಕಾಲ ಕುಡ್ಕೊಬಂದರೆ ತುಂಬ ಅದ್ಭುತವಾದಂಥ ಕೆಲಸ ಮಾಡ್ತಾರೆ. ಕರಳಲ್ಲಿ ಏನೇ ಗಾಯ ಹುಣ್ಣಾಗಿದ್ರು ತುಂಬ ಅದ್ಭುತವಾದಂಥ ಕೆಲಸ ಮಾಡ್ತದೆ ಇದು. ಅಷ್ಟೊಂದು ಶಕ್ತಿ ಉಳ್ಳ ಅಂತ ಕರಿಬೇವೆಲ್ಲ ಐತೆ. ತುಂಬ ದಿನನಿತ್ಯ ಕರ್ಬೇವಿನ ಸೊಪ್ಪು ಹಾಕಿ ಸಾಂಬಾರ್ಗೆ ಹಾಕೊಂಡು ಕರ್ಬೇವಿನ ಸೊಪ್ಪು ಒಬ್ಬರು ಆದು ಅದು ಮಡಗ್ಬಿಡ್ತಾರೆ. ಆಯ್ತು ಮಡಗಬೇಡ್ರಿ. ಕರಿಬೇವಿನ ಸೊಪ್ಪನ್ನ ಊಟದ ಜೊತೆಲಿ ಹಾಕೊಂಡು ತಿನ್ನಿ, ಪಲ್ಯ ಜೊತೆಲಿ ಹಾಕೊಂಡು ತಿನ್ನಿ, ತುಂಬ ಅದ್ಭುತವಾಗಿರುತ್ತೆ, ತುಂಬ ಒಳ್ಳೆಯದು ಇದು ನಮ್ಮ ಕರ್ನಾಟಕ ಜನತೆಗೆ. ಬೆಟ್ಟಸ್ಕಂಪುರ ಹೇಳ್ತಾರೆ ಏನೋ ಹೆಂಗೋ. ನೀವು ಸ್ವಲ್ಪ ಜನ ಏನು ಮಾಡ್ತೀರಾ ಗೊತ್ತಾ, ಇದನ್ನು ದಯವಿಟ್ಟು ನಿಮ್ಮ ಹತ್ರ ಕೈ ಮುದ್ದು ಕೇಳ್ಕೊತೀನಿ. ನಾನು ಒಂದು ಔಷಧಿ ಗಿಡ ಹಾಕ್ತೀನಿ, ಇದನ್ನ ಹಾಕಿದಾಗ ಅದು ನೋಡ್ಕೊಂಡು ಹತ್ರ ಮಾಡ್ಕೊತೀನಿ. ಇದನ್ನು ದುಡ್ಡು ಕೊಟ್ಟು ಕಾಸು ಕೊಟ್ಟು ನೀವೇನು ತಗೊಂತಿರ್ತಾ ಇಲ್ಲ, ನಿಮ್ಮ ಮನೇಲೇ ಸಿಗುತ್ತೆ. ನಾವೆಲ್ಲೇ ಇದ್ರು ಫೋನ್ ಮಾಡೋದು, ಅದ್ರಲ್ಲಿ ಆಗುತ್ತಾ, ನಿಜನಾ ಸತ್ಯನಾ, ನೀವು ಪ್ರೂಫ್ ಮಾಡಿದ್ದೀರಾ, ಇದೆಲ್ಲ ಯಾಕೆ ಪ್ರಶ್ನೆ ಕೇಳ್ತೀರಾ? ನಾನು ಹೇಳೋದು ಒಂದು ಗಿಡಮೂಲಿಕೆ ಔಷಧಿ ಹೇಳಿದ್ದೀನಿ, ಅದನ್ನ ಮಾಡ್ಕೊಂಡು ತಿನ್ನಿ, ನಿಮ್ಗೆ ಒಳ್ಳೇದಾಗುತ್ತೆ. ಇದನ್ನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕರ್ನಾಟಕ ಜನತೆ ಕೈ ಮುಗಿತೀನಿ. ಇನ್ನೊಬ್ರಿಗೆ ಶೇರ್ ಮಾಡಿ, ಮತ್ತೊಂದು ಭಗವಂತ ಒಳ್ಳೇದು ಮಾಡಲಿ. ಆಮೇಲೆ ಮಹದೇಶ್ವರ ನಿಮ್ಗೆ ಆಯುಷು ಆರೋಗ್ಯ ಕೊಟ್ಟು ಹೆಚ್ಚು ಕ್ಲಾಂಗ್ ಮಾಡಲಿ ಭಗವಂತ. ಜೈ ಕರ್ನಾಟಕ, ಜೈ ಮಾತೆ ಬೆಟ್ಟ ಶಂಕರಪ್ಪ.